ಕನ್ನಡ ಕೊರಳು ಭಾಷಣ ಸರಣಿ. ತುಳು ಭಾಷೆ ನಾವಿರಬೇಕಾದ ನಾಡಿನ ಗುಡುಗು. ಪ್ರಿಯ ಶಿಕ್ಷಕರೇ, ಸಹಪಾಠಿಗಳೇ ಮತ್ತು ಸ್ನೇಹಿತರೇ, ಇಂದು ನಾನು ನಿಮ್ಮ ಮುಂದೆ ನಮ್ಮ ದೇಶದ ಬಹು ಸಂಸ್ಕೃತಿಯ ಬಹುಭಾಷಾ ಪರಂಪರೆಯ ಒಂದು ಅಮೂಲ್ಯ ಭಾಗವಾದ ತುಳು ಭಾಷೆ ಬಗ್ಗೆ ಎರಡು ಮಾತು ಹೇಳಲು ನಿಂತಿದ್ದೇನೆ. ತುಳು ಭಾಷೆ ದಕ್ಷಿಣ ಭಾರತದ ಕರಾವಳಿ ಪ್ರದೇಶದಲ್ಲಿ ಮಾತನಾಡುವ ಒಂದು ಪ್ರಾಚೀನ ದ್ರಾವಿಡ ಭಾಷೆ. ಮುಖ್ಯವಾಗಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ, ಹಾಗೆಯೇ ಕಾಸರಗೋಡು ಜಿಲ್ಲೆಯ ಕೆಲವು ಭಾಗಗಳಲ್ಲಿ ಈ ಭಾಷೆ ಮಾತನಾಡಲಾಗುತ್ತದೆ. ಸುಮಾರು ಇಪ್ಪತ್ತು ಲಕ್ಷಕ್ಕೂ ಅಧಿಕ ಜನರು ತುಳು ಭಾಷೆಯನ್ನು ತಮ್ಮ ಮಾತೃಭಾಷೆಯಾಗಿ ಬಳಸುತ್ತಿದ್ದಾರೆ. ತುಳು ಭಾಷೆಯ ಇತಿಹಾಸ. ತುಳು ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಇದು ಪ್ರಾಚೀನ ದ್ರಾವಿಡ ಭಾಷೆಗಳ ಪೈಕಿ ಒಂದಾಗಿದ್ದು, ಸಂಸ್ಕೃತದ ಪ್ರಭಾವವಿಲ್ಲದ ಸ್ವಚ್ಛವಾದ ದ್ರಾವಿಡ ಮೂಲವನ್ನು ಹೊಂದಿದೆ. ತುಳು ಭಾಷೆಯಲ್ಲಿ ಪುರಾತನ ಕಾಲದಿಂದಲೇ ನಾಟಕ, ಕತೆಗಳು, ದಂತಕತೆಗಳು ಮುಂತಾದ ಸಾಹಿತ್ಯ ರಚನೆ ನಡೆದಿವೆ. ಪರಶುರಾಮ ಕ್ಷೇತ್ರ, ಆಳ್ವಾಸ್ ನಾಡು, ಭೂತಾರಾಧನೆ, ಕಂಬಳ, ಯಕ್ಷಗಾನ ಇತ್ಯಾದಿ ತುಳುನಾಡಿನ ಸಂಸ್ಕೃತಿಯ ಭಾಗಗಳು. ಈ ಎಲ್ಲವುಗಳಲ್ಲಿ ತುಳು ಭಾಷೆ ಮುಖ್ಯ ಮಾಧ್ಯಮವಾಗಿದೆ. ತುಳು ಸಾಹಿತ್ಯ ಮತ್ತು ಸಂಸ್ಕೃತಿ. ತುಳು ಭಾಷೆಯಲ್ಲಿ ಹಲವು ಶ್ರೇಷ್ಠ ಕವಿತೆಗಳು, ಕತೆಗಳು ಮತ್ತು ನಾಟಕಗಳು ಲಭ್ಯವಿದೆ. ವಿಶೇಷವಾಗಿ ಶ್ರೀದೇವಿ ಮಹಾತ್ಮೆ, ಕೋಟಿ ಚೆನ್ನಯ್ಯ ಕತೆಗಳು, ಭೂತಾರಾಧನೆ ಕತೆಗಳು ಇತ್ಯಾದಿ ತುಳುವಿನ ಜಾನಪದ ಸಾಹಿತ್ಯದಲ್ಲಿ ಖ್ಯಾತವಾಗಿದೆ. ತುಳು ಚಿತ್ರರಂಗ ಕೂಡ ಕಳೆದ ಕೆಲವು ದಶಕಗಳಲ್ಲಿ ಬೆಳೆದಿದ್ದು, ಹಲವು ಸಾಮಾಜಿಕ ಮತ್ತು ಹಾಸ್ಯ ಚಿತ್ರಗಳನ್ನು ತುಳು ಭಾಷೆಯಲ್ಲಿ ನಿರ್ಮಿಸಲಾಗಿದೆ. ಇದರಿಂದ ಭಾಷೆ ಜನಪ್ರಿಯವಾಗುತ್ತಿದೆ ಮತ್ತು ನವೀನತೆಯ ಉಸಿರು ಪಡೆಯುತ್ತಿದೆ. ಭಾಷಾ ಚಳುವಳಿ. ತುಳು ಭಾಷೆಯನ್ನು ಭಾರತದ ಅಷ್ಟಮ ಭಾಷೆ ಪಟ್ಟಿಗೆ ಸೇರಿಸಲು ಹಲವಾರು ಚಳವಳಿಗಳು ನಡೆಯುತ್ತಿವೆ. ತುಳು ಭಾಷೆಯನ್ನು ಎಂಟನೇ ಭಾಷಾ ಪಟ್ಟಿ, ಏಯ್ತ್ ಶೆಡ್ಯೂಲ್ ಅಲ್ಲಿ ಸೇರಿಸುವ ಅಗತ್ಯತೆ ತುಂಬ ಮುಖ್ಯವಾಗಿದೆ. ಇದು ಭಾಷೆಯ ರಕ್ಷಣೆ ಮತ್ತು ಪ್ರಚಾರಕ್ಕೆ ಸಹಾಯಕವಾಗುತ್ತದೆ. ತೆಲಿಕೆದ ಬೊಳ್ಳಿ ಎಂದೇ ಖ್ಯಾತವಾಗಿರುವ ತುಳು ನಾಟಕ ತುಳು ಜನರ ನಮ್ಮ ಭಾಷೆಗೆ ಪ್ರೀತಿಯೊಂದಿಗೆ ನಡೆದುಕೊಂಡು ಬರುತ್ತಿದ್ದಾರೆ. ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ತುಳು ಭಾಷೆಯ ಬಳಕೆ ಹೆಚ್ಚುತ್ತಿದೆ. ನಾವೇನು ಮಾಡಬೇಕು? ನಮ್ಮ ಇತಿಹಾಸ, ಸಂಸ್ಕೃತಿ, ಭಾಷೆಯನ್ನು ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ. ನಾವು ನಮ್ಮ ಮನೆಗಳಲ್ಲಿ ನಮ್ಮ ಮಕ್ಕಳೊಂದಿಗೆ ತುಳು ಭಾಷೆಯನ್ನು ಮಾತನಾಡಬೇಕು.
ತುಳು ಪುಸ್ತಕಗಳನ್ನು ಓದಬೇಕು, ತುಳು ಚಿತ್ರಗಳನ್ನು ನೋಡಬೇಕು ಮತ್ತು ಇತರರಲ್ಲಿಯೂ ಈ ಭಾಷೆಯ ಬಗ್ಗೆ ಅಭಿಮಾನ ಬೆಳೆಸಬೇಕು. ತುಳು ಪಂಚ ದ್ರಾವಿಡ ಭಾಷೆಗೂ ಮೊದಲೇ ಇದ್ದು ಅದರದ್ದೇ ಆದ ಲಿಪಿಯನ್ನು ಹೊಂದಿದ್ದ ಕೆಲವೇ ಕೆಲವು ಭಾಷೆಗಳಲ್ಲಿ ಒಂದು. ತುಳು ಭಾಷೆ ಎಂದರೆ ಕೇವಲ ಸಂವಹನದ ಸಾಧನವಲ್ಲ, ಅದು ಒಂದು ಸಂಸ್ಕೃತಿಯ ಪ್ರತಿಬಿಂಬ, ಒಂದು ಜನಾಂಗದ ಹೆಮ್ಮೆ. ನಾವೆಲ್ಲರೂ ಉಳಿಸಬೇಕು ಎಂಬ ಬದ್ಧತೆಯನ್ನು ಎಲ್ಲರೂ ಹೊಂದಬೇಕು. ತುಳು ಭಾಷೆ ಪೊರ್ಲುತ ಭಾಷೆ ಆಯಿನ ಪಾತೇರ್ದ್ ಮಾತೆರ್ಲ ನಮ್ಮ ನಾಡ್ತ ಸಂಸ್ಕೃತಿ ಒರಿಪಾಕ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಇಲ್ಲಿ ಕೊನೆಗೊಳಿಸುತ್ತೇನೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.